ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ನಲವತ್ತೆರಡು. ಏನಿವತ್ತು ಪಿಂಕ್ ಪಿಂಕ್ ಆಗಿ ಬರ್ತಾ ಇದ್ದೀಯಲ್ಲ, ಸಿದ್ಧಾಂತ ಏನಾದರೂ ಸ್ಪೆಷಲ್ ಆಗಿ ಕೊಟ್ಟು ಕಳಿಸಿದ್ರಾ ಹೇಗೆ? ಸದಾಶಿವನಿಗೆ ಅದೇ ಧ್ಯಾನ ಅಂತೆ. ನಿಂಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ, ಅದಕ್ಕೆ ನನ್ನ ಕಾಲೆಳಿತಾ ಇದ್ದೀಯಾ? ತುಂಬ ಹಸಿವಾಗ್ತಿದೆ, ನಿನ್ನನ್ನೇ ತಿಂದು ಬಿಡ್ಲಾ ಅಂತ ಅನ್ನಿಸ್ತಾ ಇದೆ. ಮಗಳ ಕಷ್ಟದ ಅರಿವಿತ್ತಲ್ಲ, ಅದಕ್ಕಾಗಿ ಹೇಳಿದರು ಸುಲೋಚನಾ. ನಾನು ಬಂದಿದ್ದೀನಿ ಅಂತ ಕ್ಲಾಸ್ ಕ್ಯಾನ್ಸಲ್ ಮಾಡಬೇಡ, ಪಾಪ ಮಕ್ಕಳಿಗೆ ತೊಂದರೆ ಆಗುತ್ತೆ. ಅವರ ಪೇರೆಂಟ್ ಆ ಮಕ್ಕಳನ್ನು ಬೇರೆ ಕಡೆ ಮ್ಯೂಸಿಕ್ ಕ್ಲಾಸ್ಗೆ ಸೇರಿಸಿದರೆ ನಿಂಗೂ ತೊಂದರೆ ಆಗುತ್ತೆ. ತಡೆಯಲಾಗದೆ ಮತ್ತೆ ಮಗಳನ್ನು ಪ್ರಶ್ನಿಸಿದ್ದರು ಸುಲೋಚನಾ. ನಿಮ್ಮಪ್ಪ ನಿಂಗೇನಾದರೂ ಕಾಲ್ ಮಾಡಿದ್ರಾ? ಇಲ್ಲಮ್ಮ, ನಾನು ಇನ್ನೂ ಸೆಲ್ ಫೋನ್ ನೋಡಿಲ್ಲ, ನೋಡ್ತೀನಿ ಇರು ಎನ್ನುತ್ತಾ ಹೋಗಿ ತನ್ನ ಸೆಲ್ ಫೋನ್ ಪರಿಶೀ ಪರಿಶೀಲಿಸಲು ತಂದೆಯಿಂದ ಅವಳಿಗೊಂದು ಮೆಸೇಜ್ ಬಂದಿತ್ತು. ನಿಮ್ಮಮ್ಮ ಮನೆಯಲ್ಲಿ ಇಲ್ವಾ? ನಿನ್ನ ಜೊತೆ ಇದ್ದರೆ ನನಗೆ ಕೂಡಲೇ ಕಾಲ್ ಮಾಡು. ತಂದೆ ಬೆಳಿಗ್ಗೆ ಐದು ಗಂಟೆಗೆ ಮೆಸೇಜ್ ಮಾಡಿದ್ದರು. ಅವಳು ಇದುವರೆಗೂ ನೋಡಿರಲಿಲ್ಲ. ಇಷ್ಟು ಲೇಟಾಗಿ ನೋಡಿದ್ದಕ್ಕೆ ಬೈಯುತ್ತಾರೇನೋ ಭಯಪಟ್ಟುಕೊಂಡೇ ತಂದೆಗೆ ಕಾಲ್ ಮಾಡಿದ್ದಳು ಸಾರಿಕಾ. ಮಗಳ ಕರೆಗಾಗಿಯೇ ಕಾಯುತ್ತಿದ್ದವರಂತೆ ರಾಜಶೇಖರ್ ಅವರು ಕರೆ ಸ್ವೀಕರಿಸಿದ್ದರು. ಸಾರಿ ಅಪ್ಪ, ನೀವು ಸಂದೇಶ ಕಳಿಸಿದ್ದು ನೋಡೋಕೆ ಆಗಲಿಲ್ಲ ಎಂದಾಗ ಮಗಳ ಮಾತನ್ನು ಕೇಳುವ ವ್ಯವಧಾನ ಇರಲಿಲ್ಲ ರಾಜಶೇಖರ್ಗೆ. ಅಮ್ಮನ ಹತ್ರ ಒಂದು ಲಕ್ಷಕ್ಕೆ ಒಂದು ಚೆಕ್ ಬರೆದು ಸೈನ್ ಮಾಡಿ ರವೀಂದ್ರನ ಕೈಯಲ್ಲಿ ಕೊಡೋಕೆ ಹೇಳು. ಅಮ್ಮ ಏನು ಆಫೀಸ್ ಹತ್ರ ಹೋಗುವ ಅವಶ್ಯಕತೆ ಇಲ್ಲ, ರವೀಂದ್ರನೇ ಮನೆ ಹತ್ತಿರ ಬಂದು ಇಸ್ಕೋತಾನೆ. ತಮ್ಮ ಕೆಲಸಕ್ಕಾಗಿ ಅವರು ಸಂದೇಶ ಕಳುಹಿಸಿದ್ದರಷ್ಟೇ. ಆ ದುಡ್ಡು ರಜನಿಯ ವೈದ್ಯಕೀಯ ವೆಚ್ಚ ಭರಿಸಲೆಂದು ಗೊತ್ತಾಗಿತ್ತು ಸಾರಿಕಾಗೆ. ಆದರೆ ತನ್ನ ತಾಯಿ ಯಾವ ಕಾರಣಕ್ಕಾಗಿ ಅಷ್ಟೊಂದು ದೊಡ್ಡ ಮೊತ್ತದ ಚೆಕ್ ಬರೆದು ಕೊಡಬೇಕು ಎಂದು ಕೇಳಲು ಸಾಧ್ಯವಾಗಲಿಲ್ಲ. ಅದನ್ನು ತಾಯಿಯೇ ಪ್ರಶ್ನಿಸಲಿ. ಈಗಲೂ ತಾವು ಮಾಡುತ್ತಿರುವುದು ತಪ್ಪು ಎಂಬ ಭಾವನೆಯೇ ಇರಲಿಲ್ಲ ರಾಜಶೇಖರ್ಗೆ. ಬಳಿಕ ತಂದೆಯ ಬಳಿ ಹೇಳಿದಳು ಸಾರಿಕಾ. ಅಪ್ಪ, ಅಮ್ಮ ನಿಮ್ಮ ಬಗ್ಗೆ ಯೋಚನೆ ಮಾಡಿ ತುಂಬ ಟೆನ್ಷನ್ ಮಾಡಿಕೊಂಡು ಬಿ ಪಿ ಹೈಯಾಗಿ ನಿನ್ನೆ ಬಿದ್ದುಬಿಟ್ಟಿದ್ರು. ನೀವು ಎಲ್ಲಿದ್ದೀರಾ? ಯಾವಾಗ ಬರ್ತೀರಾ? ಅಮ್ಮನತ್ರ ಮಾತಾಡ್ತೀರಾ? ಅವಳು ತಂದೆಯ ಬಳಿ ಪ್ರಶ್ನೆಯ ಮೇಲೆ ಪ್ರಶ್ನೆಗಳನ್ನು ಕೇಳಿದರೂ ರಾಜಶೇಖರ್ಗೆ ಅದಕ್ಕೆ ಉತ್ತರಿಸುವ ಆಸಕ್ತಿ ಇರಲಿಲ್ಲ. ಅದೆಲ್ಲ ಆಮೇಲೆ ಹೇಳ್ತೀನಿ. ನಾನು ಆರೋಗ್ಯವಾಗಿ ಸುರಕ್ಷಿತವಾಗಿಯೇ ಇದ್ದೀನಿ. ನಿಮ್ಮಮ್ಮಂಗೆ ಸ್ವಲ್ಪ ತಾಳ್ಮೆಯಿಂದ ಇರೋಕೆ ಹೇಳು. ಇಷ್ಟಾದರೂ ಪತ್ನಿ ತಮ್ಮ ಬಗ್ಗೆ ಯೋಚಿಸಿ ತನ್ನ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದಾಳೆ ಎಂಬ ಭಾವನೆ ಇರಲಿಲ್ಲ ರಾಜಶೇಖರ್ಗೆ. ಪತ್ನಿಯ ಆರೋಗ್ಯ ವಿಚಾರಿಸುವ ಸೌಜನ್ಯತೆ ಕೂಡ ಇರಲಿಲ್ಲ. ತಂದೆಯ ಮಾತು ಕೇಳಿ ತುಂಬ ನೋವಾಯಿತು ಸಾರಿಕಾಗೆ. ತಂದೆ ಹೇಳಿದ ವಿಷಯವನ್ನು ತಾಯಿಗೆ ತಿಳಿಸಿದಳು. ಅಮ್ಮ, ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಅಂತ ಹೇಳ್ತಾರಲ್ಲ, ನಾನು ಆ ಮನೆಯವಳಲ್ಲ. ಅಷ್ಟು ದೊಡ್ಡ ಮೊತ್ತದ ಚೆಕ್ನ ಅವನಿಗೇಕೆ ಕೊಡಬೇಕು ಅಂತ ನೀನು ಅಪ್ಪನ್ನ ಪ್ರಶ್ನಿಸು. ಇಲ್ಲಾಂದ್ರೆ ಒಂದಲ್ಲ ಒಂದು ದಿನ ಅದರ ಪರಿಣಾಮವನ್ನು ನೀನು ಎದುರಿಸಬೇಕಾಗುತ್ತೆ. ತಾಯಿಗೆ ಕಿವಿಮಾತು ಹೇಳಿದಳು ಸಾರಿಕಾ. ಆದರೆ ಸುಲೋಚನಾ ಅವರು, ಅದು ನಾನು ದುಡ್ದಿರೋ ದುಡ್ಡಲ್ಲ, ಅಪ್ಪ ದುಡ್ದಿರೋದಲ್ವಾ? ಹಾಗೆ ಹೇಳಿದರೆ ನಾನು ಕೇಳಿಸ್ಕೋಬೇಕಷ್ಟೇ. ದುಡ್ಡಿಗಿಂತ ಪ್ರೀತಿ ಮುಖ್ಯ. ಅದೇ ಇಲ್ಲ ಅಂದಮೇಲೆ ದುಡ್ಡು ಇಟ್ಕೊಂಡು ನಾನೇನು ಮಾಡ್ಲಿ? ಬದುಕಿರುವಷ್ಟು ದಿನ ನನಗೆ ಹೊಟ್ಟೆಗೆ ಬಟ್ಟೆಗೆ ಸಿಕ್ಕಿದ್ರೆ ಸಾಕು. ಅದಕ್ಕಾಗಿ ನಾನು ಮುತ್ತಿನಂಥ ಎರಡು ಮಕ್ಕಳನ್ನ ಹೆತ್ತಿದ್ದೀನಿ. ದೇವರ ದಯೆಯಿಂದ ಇಬ್ಬರು ಒಳ್ಳೆ ಅಳಿಯಂದಿರೇ ಸಿಕ್ಕಿಬಿಟ್ಟಿದ್ದಾರೆ. ನನ್ನ ಕಷ್ಟಕಾಲದಲ್ಲಿ ನನ್ನ ಮಕ್ಕಳು ನನ್ನ ನೋಡ್ಕೋತಾರೆ ಅನ್ನೋ ನಂಬಿಕೆ ನಂಗಿದೆ. ನಿಮ್ಮಪ್ಪ ಮೋಸ ಮಾಡಿ ದುಡಿದಿರೋ ದುಡ್ಡನ್ನ ಎಡಗೈಯಿಂದ ಮುಟ್ಟೋಕು ನಂಗೆ ಅಸಹ್ಯವಾಗುತ್ತೆ. ನಾನು ಅವರು ಹೇಳಿದ ಹಾಗೆ ಮಾಡ್ತೀನಿ. ತಮ್ಮ ಮನಸ್ಸಲ್ಲಿದ್ದ ನೋವನ್ನು ಮಗಳ ಮುಂದೆ ತೋಡಿಕೊಂಡರು ಸುಲೋಚನಾ. ತಾಯಿಯ ಮನಸ್ಸಲ್ಲಿದ್ದ ನೋವು ಅರ್ಥವಾಗಿತ್ತು ಸಾರಿಕಾಗೆ. ಅವಳು ಮತ್ತೇನೂ ಹೇಳಲು ಹೋಗಲಿಲ್ಲ. ಅವರನ್ನು ತಡೆಯಲೂ ಹೋಗಲಿಲ್ಲ. ತಾಯಿ ತಮ್ಮ ಇಬ್ಬರ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕೆಂದುಕೊಂಡಳು ಸಾರಿಕಾ. ಇತ್ತ ಕಾಲೇಜ್ನಲ್ಲಿ ಕ್ಲಾಸ್ನ ಒಳಗೆ ಪ್ರವೇಶಿಸುತ್ತಿದ್ದಂತೆಯೇ ಮನಸ್ವಿ ಗೆಳತಿಯನ್ನು ಕೀಟಲೆ ಮಾಡಿದಳು. ಏನಿವತ್ತು ಪಿಂಕ್ ಪಿಂಕ್ ಆಗಿ ಬರ್ತಾ ಇದ್ದೀಯಲ್ಲ, ಸಿದ್ಧಾಂತ್ ಏನಾದ್ರೂ ಸ್ಪೆಷಲ್ ಆಗಿ ಕೊಟ್ಟು ಕಳಿಸಿದ್ರಾ ಹೇಗೆ? ನಿನ್ನ ಮುಖ ನೋಡಿದ್ರೆ ನಂಗೆ ಹಾಗೆ ಅನ್ನಿಸ್ತಾ ಇದೆ. ಸದಾಶಿವನಿಗೆ ಅದೇ ಧ್ಯಾನ ಅಂತೆ. ನಿಂಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ, ಅದಕ್ಕೆ ನನ್ನ ಕಾಲೆಳೀತಾ ಇದ್ದೀಯಾ ಗೆಳತಿಯ ಮೇಲೆ ಮುನಿಸಿಕೊಂಡು ಹೇಳಿದಳು ಸನಿಹಾ. ಹಾಗಲ್ವೇ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಿನ್ನ ಮುಖದ ಕಳೆಯೇ ಬದಲಾಗಿದೆ. ಇವತ್ತು ಯಾಕೋ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ. ಇದಲ್ಲಿ ನಿನ್ನ ಸಿದ್ಧಾಂತ್ನ ಕೈವಾಡ ಏನಾದ್ರೂ ಇದೆಯಾ ಅಂತ ವಿಚಾರಿಸ್ಕೋತಾ ಇದ್ದೀನಿ. ಅವಳ ತಂದೆ ವಿಚಾರವನ್ನು ಕೇಳಿ ಗೆಳತಿಯ ಮನಸ್ಸನ್ನು ನೋಯಿಸುವ ಇಚ್ಛೆ ಇರಲಿಲ್ಲ ಮನಸ್ವಿಗೆ. ತಾನು ನಿನ್ನೆಯಿಂದ ಸಿದ್ಧಾಂತ್ನ ಜೊತೆಗೆ ಅವನ ಮನೆಯಲ್ಲಿಯೇ ಇರುವುದು ಎಂದು ಗೊತ್ತಾದರೆ ಗೆಳತಿ ಸುಮ್ಮನೆ ಬಿಡುವುದಿಲ್ಲ ಎಂದು ಗೊತ್ತಿತ್ತು ಸನಿಹಾಗೆ. ಅವಳ ಬಾಯಿಗೆ ಆಹಾರವಾಗುವ ಬದಲು ಸುಮ್ಮನಿದ್ದು ಬಿಟ್ಟಿದ್ದಳು ಸನಿಹಾ. ಆದರೆ ಮಧ್ಯಾಹ್ನ ಊಟದ ಹೊತ್ತಿಗೆ ಅದು ಗೊತ್ತಾಗಿಬಿಟ್ಟಿತ್ತು. ಗೆಳತಿಯರಿಬ್ಬರು ಮಧ್ಯಾಹ್ನ ತಾವು ತಂದ ಊಟ ತಿಂಡಿಯನ್ನು ಹಂಚಿಕೊಂಡು ತಿನ್ನುತ್ತಿದ್ದರು. ಇಂದು ಸನಿಹಾಳಿಂದ ಚಪಾತಿ ಪಡೆದುಕೊಂಡು ತಿನ್ನುತ್ತಿದ್ದಾಗ ರುಚಿಯಲ್ಲಾದ ವ್ಯತ್ಯಾಸ ಕಂಡು ಹಿಡಿದ ಮನಸ್ವಿ, ಇವತ್ತು ಚಪಾತಿ ಆಂಟಿ ಮಾಡಿದ್ದಲ್ವಾ, ನೀನೇ ಮಾಡಿದ್ದಾ? ಯಾವಾಗಲೂ ಮಾಡೋದಕ್ಕಿಂತ ತುಂಬ ಸ್ಪೆಷಲ್ ಆಗಿದೆ. I like it. ಮತ್ತೆ ಹೇಗೆ ಮಾಡೋದು ಅಂತ ನಂಗೂ ಹೇಳ್ಕೊಡು ಎಂದು ಹೇಳಿದಾಗ ತಟ್ಟನೆ ಸನಿಹಾಳ ಬಾಯಿಯಿಂದ, ಹೌದು ಇವತ್ತಿನ ಚಪಾತಿ ತುಂಬ ಸ್ಪೆಷಲ್. ಇವತ್ತು ಚಪಾತಿ ಹಿಟ್ಟು ಮಾಡಿದ್ದು ಸಿದ್ಧಾಂತ್, ಇದು ಅಮ್ಮ ಮಾಡಿರೋ ಚಪಾತಿ ಅಲ್ಲ ಎಂದು ಹೇಳಿಬಿಟ್ಟಿದ್ದಳು. ಓಹೋ, ಈಗ ಗೊತ್ತಾಯ್ತು, ಹೆಂಡ್ತಿಗೋಸ್ಕರ ತನ್ನ ಪ್ರೀತಿನ ಬೆರೆಸಿ ವಿಶೇಷವಾಗಿ ಮಾಡಿರೋದ್ರಿಂದ ಇವತ್ತಿನ ಚಪಾತಿ ಇಷ್ಟು ರುಚಿಯಾಗಿರೋದು ಅಂತ. ಸಾರಿ, ನಿಂಗೋಸ್ಕರ ಮಾಡಿದ್ದು ನಾನೀಗ ತಿಂದುಬಿಟ್ನಲ್ಲ, ಈಗೇನು ಮಾಡೋದು ಗೆಳತಿಯನ್ನು ಪ್ರಶ್ನಿಸಿದಳು. ಬಳಿಕ ಅವಳನ್ನು ರೇಗಿಸಲು, ಮದುವೆ ಆದ್ಮೇಲೆ ಇಷ್ಟು ಪ್ರೀತಿಯಿಂದ ನೋಡ್ಕೋತಾರೆ ಅಂತ ನಂಗೆ ಗೊತ್ತೇ ಇರಲಿಲ್ವೇ ಎಂದು ಹೇಳಿ ಪರಿತಪಿಸಿದಂತೆ ನಾಟಕ ಮಾಡಿದಳು ಮನಸ್ವಿ. ಏ ಹೋಗೆ, ಹಾಗೇನೂ ಇಲ್ಲ. ಅವನು ಮಾಮೂಲಿಯಾಗಿ ಮಾಡಿರೋದು. ನೀನು ಸುಮ್ಮನೆ ನನ್ನ ರೇಗಿಸ್ತಾ ಇದ್ದೀಯಾ. ನಿಂಗೂ ಪ್ರೀತಿಯಿಂದ ನೋಡಿಕೊಳ್ಳುವವರು ಬೇಕು ಅಂದರೆ ಆದಷ್ಟು ಬೇಗ ನಿಮ್ಮಪ್ಪ ಅಮ್ಮಂಗೆ ಗಂಡು ನೋಡೋಕೆ ಹೇಳಿ ನೀನು ಮದುವೆ ಆಗ್ಬಿಡು. ಸುಮ್ಮನೆ ನನ್ನ ತಲೆ ತಿನ್ಬೇಡ ನಸು ಮುನಿಸಿನಿಂದಲೇ ಹೇಳಿದಳು ಸನಿಹಾ. ಆದರೆ ಮನಸ್ವಿಗೆ ಗೆಳತಿಯನ್ನು ರೇಗಿಸಲು ಎಲ್ಲಿಲ್ಲದ ಖುಷಿ. ಅಂದ್ರೆ ನಿನ್ನೆ ನೀನು ಸಿದ್ಧಾಂತ್ನ ಜೊತೆ ಅವನ ಮನೆಯಲ್ಲೇ ಇದ್ದೀ ಅಂತ ಆಯಿತು. ಆಗಲೇ ನಂಗೆ ಡೌಟ್ ಬಂದಿತ್ತು. ಮತ್ತಾಗ ನಾನು ಕೇಳಿದಾಗ ಯಾಕೆ ಉತ್ತರ ಹೇಳಿಲ್ಲ? ಅಮ್ಮ ಅವರಿಗೆ ನಾಚಿಕೆಯಾಗಿತ್ತಾ ಅಥವಾ ನಿನ್ನ ಗಂಡನ್ನ ಏನಾದರೂ ಹಾರಿಸ್ಕೊಂಡು ಹೋಗ್ತೀನಿ ಅಂತ ಭಯಾನ? ನಂಗೇನು ಅವನು ಬೇಡಪ್ಪ, ನಿನ್ನ ಸಿದ್ಧಾಂತ್ನ ನೀನೇ ಇಟ್ಕೋ.
ಅವಳ ಪ್ರಶ್ನೆಗಳಿಗೆ ಸನಿಹಾಳಿಂದ ಯಾವ ಉತ್ತರವೂ ಬಾರದಿದ್ದಾಗ ನಿಜ ಹೇಳ್ಬೇಕಾ ಸಾನು, ನೀನು ಸಿದ್ಧಾಂತ್ ಜೊತೆ ಅವನ ಮನೆಯಲ್ಲಿದ್ದೀಯಾ ಅಂದ್ರೆ ನಿಮ್ಮಿಬ್ಬರ ಜೀವನ ಸರಿಹೋಯ್ತು ಅಂತಾನೆ ಅರ್ಥ. ನಂಗಂತೂ ತುಂಬಾ ಖುಷಿಯಾಯಿತು. ಆ ಖುಷೀನ ಸೆಲೆಬ್ರೇಟ್ ಮಾಡೋದು ಬೇಡ್ವಾ? ಅದಕ್ಕಾಗಿ ಹೋಟೆಲ್ಗೆ ಕರ್ಕೊಂಡು ಹೋಗಿ ನೀನು ನಂಗೆ ಟ್ರೀಟ್ ಕೊಡಿಸ್ಬೇಕು. ಗೆಳತಿಯ ಬಳಿ ತನ್ನ ಡಿಮಾಂಡ್ ಇಟ್ಟಿದ್ದಳು ಮನಸ್ವಿ. ಆಯ್ತಮ್ಮ ಕೊಡಿಸ್ತೀನಿ. ನನ್ನಿಂದ ವಸೂಲು ಮಾಡೋಕೋಸ್ಕರ ಕಾಯ್ತಾನೇ ಇರ್ತೀಯ. ಒಪ್ಪಿಕೊಳ್ಳದೆ ಬೇರೆ ವಿಧಿನೇ ಇಲ್ಲ ನಂಗೆ. ಆದರೆ ಈಗಲ್ಲ, ಎಕ್ಸಾಮ್ ಆದ್ಮೇಲೆ ಹೋಟೆಲ್ಗೆ ಹೋಗೋಣ. ನಂಗೆ ಓದೋದು ತುಂಬಾ ಬಾಕಿ ಇದೆ. ಈಗ ಹೋಟೆಲ್ಗೆ ಅಲ್ಲಿ ಇಲ್ಲಿ ಅಂತ ತಿರುಗಾಡೋಕೆ ನನ್ನತ್ರ ಟೈಮಿಲ್ಲ. ತನ್ನ ಕಷ್ಟ ತೋಡಿಕೊಂಡಳು ಸನಿಹಾ. ಸಿದ್ಧಾಂತ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡು ಕೂತ್ಕೊಳ್ಳೋಕೆ ನಿಂಗೆ ಸಮಯ ಸಾಕಾಗುತ್ತೋ ಇಲ್ವೋ? ನಿಂಗೀಗ ಓದೋಕೆ ಸಾಧ್ಯ ಆಗುತ್ತಾ? ಸಿದ್ಧಾಂತ್ ನಿಂಗೆ ಓದೋಕೆ ಬಿಡ್ತಾನಾ? ಒಂದು ವೇಳೆ ಅವನು ಓದೋಕೆ ಬಿಟ್ರೂ ಪುಸ್ತಕದ ತುಂಬ ಅವನ ಮುಖಾನೇ ಕಾಣುತ್ತೇನೋ? ಗೆಳತಿಯನ್ನು ರೇಗಿಸುತ್ತಲೇ ಇದ್ದಳು ಮನಸ್ವಿ. ಗೆಳತಿ ಹೇಳಿದ್ದು ಅಕ್ಷರಶಃ ನಿಜವಾಗಿತ್ತು. ನಿನ್ನೆ ರಾತ್ರಿ ಓದಲು ಕುಳಿತಾಗ ಅವಳಿಗೆ ಪುಸ್ತಕದ ತುಂಬ ಸಿದ್ಧಾಂತ್ನ ಮುಖವೇ ಕಾಣಿಸಿತ್ತು. ಆದರೀಗ ಗೆಳತಿಯ ಮುಂದೆ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ ಸನಿಹಾ. ನನ್ನ ಕಷ್ಟ ನಂಗೆ ಗೊತ್ತು. ನಿನ್ನ ರೇಗಿಸೋಕೆ ನನಗೂ ಒಂದು ದಿನ ಬರುತ್ತಲ್ಲ, ಆಗ ನಿನ್ನ ನೋಡ್ಕೋತೀನಿ ಹೇಳಿದಳು ಸನಿಹಾ. ಇಬ್ಬರೂ ಊಟ ಮುಗಿಸಿಯಾದ ಬಳಿಕ ಎಕ್ಸಾಮ್ ಫೀಸ್ ಕಟ್ಟಿ ಬಂದರು. ಸನಿಹಾ ಕಾಲೇಜ್ ಬಿಟ್ಟು ಮನೆಗೆ ತಲುಪಿದಾಗ ಸಿದ್ಧಾಂತ್ ಇನ್ನೂ ಮನೆಗೆ ಬಂದಿರಲಿಲ್ಲ. ತನ್ನ ಕೈಯಲ್ಲಿದ್ದ ಕೀ ಸಹಾಯದಿಂದ ಮನೆಯ ಡೋರ್ ಓಪನ್ ಮಾಡಿ ಮನೆಯೊಳಗೆ ಬಂದಿದ್ದಳು. ಇಂದು ಮೊದಲ ಬಾರಿ ಆ ಮನೆಯಲ್ಲಿ ಒಂಟಿತನ ಕಾಡಿತು ಸನಿಹಾಗೆ. ಸಿದ್ಧಾಂತ್ ವಾರಕ್ಕೆ ಮೂರು ದಿನ ಆಫೀಸ್ಗೆ ಹೋಗಿ ಕೆಲಸ ಮಾಡುತ್ತಿದ್ದ. ಉಳಿದೆರಡು ದಿನಗಳಲ್ಲಿ ಮನೆಯಿಂದಲೇ ಕೆಲಸ ಮಾಡುತ್ತಿದ್ದ. ಮನೆಗೆ ಬಂದ ಬಳಿಕ ಒಬ್ಬಳಿಗೆ ಕಾಫಿ ಮಾಡಿಕೊಂಡು ಕುಡಿಯಲು ಬೇಸರವಾಯಿತು. ಮಧ್ಯಾಹ್ನ ತಿಂದಿದ್ದ ಚಪಾತಿ ಕರಗಿ ಹೋಗಿತ್ತು. ಸಿದ್ಧಾಂತ್ ಬಾಕ್ಸ್ಗೆ ಅನ್ನ ಮಾಡಿ ತೆಗೆದುಕೊಂಡು ಹೋಗಿದ್ದ. ಮಿಕ್ಕಿದ ಅನ್ನದಲ್ಲಿ ಪುಳಿಯೋಗರೆ ಮಾಡಿಕೊಂಡು ತಿಂದು ಹೊಟ್ಟೆ ತುಂಬಿಸಿಕೊಂಡಳು ಸನಿಹಾ. ಹೊಟ್ಟೆ ತುಂಬಿದ ಬಳಿಕ ಶ್ರದ್ಧೆಯಿಂದ ಓದತೊಡಗಿದಳು. ನಂದಿನಿಯವರು ಆಕ್ಸಿಡೆಂಟ್ ಆಗಿ ಸತ್ತಿದ್ದು ಅದೊಂದು ಆಕಸ್ಮಿಕ ಅಪಘಾತ ಎಂದು ಅಂದು ಆ ಕೇಸನ್ನು ಮುಚ್ಚಿಹಾಕಲಾಗಿತ್ತು. ತಾಯಿಯ ಸಾವಿಗೆ ನ್ಯಾಯ ಒದಗಿಸದೆ ಸಿದ್ಧಾಂತ್ನ ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ. ತನ್ನ ತಾಯಿಯ ಕೊಲೆಗಾರನಿಗೆ ಶಿಕ್ಷೆ ವಿಧಿಸದೆ ತಾನು ನೆಮ್ಮದಿಯಾಗಿ ನಿದ್ದೆ ಮಾಡುವುದಿಲ್ಲವೆಂದು ತನಗೆ ತಾನೇ ಶಪಥ ಮಾಡಿಕೊಂಡಿದ್ದ ಸಿದ್ಧಾಂತ್ ಅದಕ್ಕಾಗಿ ಮುಂದಿನ ಹೆಜ್ಜೆ ಇಡಲು ರೆಡಿಯಾಗಿದ್ದ. ಸಿದ್ಧಾಂತ್ ತನ್ನ ತಾಯಿಯ ಆಕ್ಸಿಡೆಂಟ್ ಕೇಸನ್ನು ರೀ ಓಪನ್ ಮಾಡಿಸಬೇಕೆಂದು ತನ್ನ ಲಾಯರ್ ಬಳಿ ಈಗಾಗಲೇ ಮಾತುಕತೆ ಮಾಡಿದ್ದ. ಅವನ ಲಾಯರ್ ಅದಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿಕೊಂಡ ಬಳಿಕ ಇಂದು ಅವನಿಗೆ ಕರೆ ಮಾಡಿ ಬರಲು ಹೇಳಿದ್ದರು. ಇಂದು ಆಫೀಸ್ ಬಿಟ್ಟ ಬಳಿಕ ಲಾಯರನ್ನು ಮೀಟ್ ಮಾಡಿ ಬರುವಾಗ ತುಂಬಾ ತಡವಾಗಿ ಹೋಗಿತ್ತು. ಅವನು ಸನಿಹಾ ಬಳಿ ಈ ವಿಷಯವನ್ನು ಹೇಳಲಿಲ್ಲ. ಮೊದಲೇ ಎಕ್ಸಾಮ್ಗೆ ಓದಿ ಆಗಲಿಲ್ಲವೆಂದು ಟೆನ್ಷನ್ ಮಾಡಿಕೊಂಡಿರುವ ಅವಳು ಈ ವಿಷಯ ಕೇಳಿದರೆ ಆತಂಕಕ್ಕೊಳಗಾಗಬಹುದು ಎಂದು ಅವನು ತಿಳಿಸಿರಲಿಲ್ಲ. ಅಂದು ರಾತ್ರಿ ಅವನು ಮನೆಗೆ ಬರುವಾಗ ಒಂಬತ್ತು ಗಂಟೆ ಆಗಿಹೋಗಿತ್ತು. ಅವನಾಗಲೇ ತಾನು ಬರುವುದು ಲೇಟಾಗಬಹುದು ಎಂದು ತಿಳಿಸಿದ್ದರಿಂದ ಸನಿಹಾ ಅಡಿಗೆಯೆಲ್ಲ ರೆಡಿ ಮಾಡಿಟ್ಟು ಅವನಿಗಾಗಿ ಕಾದು ಕುಳಿತಿದ್ದಳು.
ಸಾರಿ ಸಾನು, ಬರೋದು ಲೇಟಾಯ್ತು. ನಿಂಗೆ ಬೋರ್ ಆಯ್ತಾ? ಹೊಟ್ಟೆ ತುಂಬ ಹಸಿವಾಗ್ತಾ ಇದೆ. ನಂಗೀಗ ಊಟ ಕೊಡ್ತೀಯೋ ಅಲ್ಲ ನಿನ್ನನ್ನೇ ತಿಂದುಬಿಡ್ಲಾ? ಮನೇಲಿ ಒಬ್ಬಳೇ ಇದ್ದು ನಂಗೆ ಅಭ್ಯಾಸನೇ ಇಲ್ಲ. ಅಮ್ಮ ಎಲ್ಲೂ ಹೋಗೋಲ್ಲ, ಮನೇಲೇ ಇರ್ತಾರಲ್ಲ, ಅದು ಅಭ್ಯಾಸವಾಗಿಬಿಟ್ಟಿತ್ತು. ಇನ್ನು ಇದಕ್ಕೆ ಅಡ್ಜಸ್ಟ್ ಆಗಬೇಕು ಅಷ್ಟೇ. ನನ್ನನ್ನು ತಿನ್ನೋಕೆ ನೀನೇನು ನರಭಕ್ಷಕನಾ? ನೋಡು, ತಟ್ಟೆ ಕೂಡ ಇಟ್ಟು ನಿಂಗೋಸ್ಕರ ಕಾಯ್ತಾ ಇದ್ದೀನಿ ಅವನಿಗುತ್ತರಿಸಿದಳು ಸನಿಹಾ. ನಂಗೆ ಅಷ್ಟು ಹಸಿವಾಗ್ತಾ ಇದೆ ಅಂತ ಹೇಳ್ದೆ. ಮನೆಗೆ ಬಂದ ತಕ್ಷಣ ನನ್ನ ಕಣ್ಣಿಗೆ ನೀನು ಮಾತ್ರ ಕಾಣಿಸಿದ್ದು, ಬೇರೇನೂ ಕಾಣಿಸ್ಲಿಲ್ಲ. ಮೊದಲು ಕಣ್ಣಿಗೆ ಬಿದ್ದ ನಿನ್ನ ತಿನ್ನೋಣ ಅಂತ ಹೇಳಿದ್ದು. ನಾನು ಮಾಡಿರುವ ಅಡುಗೆ ಇಷ್ಟ ಆಗದೇ ಇದ್ರೆ ಅಥವಾ ಊಟ ಮಾಡಿದ್ಮೇಲೆ ಹೊಟ್ಟೆ ತುಂಬದೇ ಇದ್ರೆ ಆಗ ನನ್ನ ತಿನ್ನುವೆಯಂತೆ ನಗುತ್ತಲೇ ಅವನಿಗುತ್ತರಿಸಿದ್ದಳು ಸನಿಹಾ. ಸನಿಹಾಗೆ ಇಷ್ಟು ಹೊತ್ತು ಮಾತಾಡಲು ಯಾರೂ ಸಿಕ್ಕಿರಲಿಲ್ಲವಲ್ಲ, ಈಗ ಮಾತಾಡತೊಡಗಿದಳು. ನೀನು ಆಫೀಸ್ಗೆ ಹೋದರೆ ಬರುವಾಗ ಇಷ್ಟು ಲೇಟ್ ಆಗುತ್ತಾ? ಈಗೇನೋ ಎಕ್ಸಾಮ್ಗೆ ಓದ್ಕೊಳ್ಳೋದಿದೆ, ಇಲ್ಲಾಂದ್ರೆ ನನಗಂತೂ ತುಂಬ ಬೋರಾಗುತ್ತೆ. ಇಲ್ಲ ಸಾನು, ಯಾವಾಗಲೂ ಇಷ್ಟು ಲೇಟ್ ಆಗಲ್ಲ. ಇವತ್ತು ನನಗೆ ಬೇರೆ ಕೆಲಸ ಇತ್ತು. ಯಾರೋ ಒಬ್ಬರನ್ನ ಮೀಟ್ ಮಾಡೋದಿತ್ತು. ನಾಳೆ ನಾನು ಮನೆಯಿಂದಾನೇ ಕೆಲಸ ಮಾಡೋದು. ನೀನು ಬರುವಾಗ ಮನೆಯಲ್ಲೇ ಇರ್ತೀನಿ. ಇನ್ನು ಒಂದೇ ವಾರ ಅಲ್ವಾ ನಿಂಗೆ ಕ್ಲಾಸ್ ಇರೋದು? ಅವಳನ್ನು ವಿಚಾರಿಸಿಕೊಂಡ. ಹೌದು, ಆಮೇಲೆ ರೀಡಿಂಗ್ ಹಾಲಿಡೇ. ಒಬ್ಳೇ ಇದ್ನಲ್ಲ, ಓದ್ಕೋತಾ ಇದ್ದೆ. ಬೆಳಗ್ಗೆ ಜಯಂತಿಯ ಕರೆ ಬಂದಾಗ ಸನಿಹಾಗೆ ಅಸಮಾಧಾನವಾಗಿತ್ತಲ್ಲ, ಅವಳು ಈಗ ಪ್ರಶ್ನಿಸಬಹುದೆಂದುಕೊಂಡಿದ್ದ ಸಿದ್ಧಾಂತ್. ಆದರೆ ಅವಳು ಆ ಬಗ್ಗೆ ಪ್ರಶ್ನೆ ಎತ್ತಲಿಲ್ಲ. ಬದಲಾಗಿ ಅಕ್ಕನಿಂದ ತಿಳಿದ ತಂದೆಯ ವಿಷಯವನ್ನು ಅವನಲ್ಲಿ ಹೇಳಿದಳು. ಸಿದ್ಧಾಂತ್ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡು, ನಿಂಗೆ ಇವತ್ತು ನನ್ಮೇಲೆ ಬೇಜಾರಾಯ್ತಾ? ಈಗ ಅವಳಾಗೆ ಜಯಂತಿಯ ವಿಷಯ ಪ್ರಸ್ತಾಪಿಸಬಹುದೆಂದುಕೊಂಡಿದ್ದ. ಅದಕ್ಕವಳು, ಹೌದು, ತುಂಬ ಬೇಜಾರಾಯ್ತು. ಇವತ್ತೇ ಮೊದಲ ಬಾರಿ ನಾನು ಮನೆಗೆ ಬಂದಾಗ ನೀನು ಈ ಮನೆಯಲ್ಲಿ ಇಲ್ದೇ ಇದ್ದಿದ್ದು. ನಿನ್ನ ತುಂಬ ಮಿಸ್ ಮಾಡ್ಕೊಂಡೆ. ಅವಳ ಉತ್ತರ ಮುಗಿಯುವ ಮೊದಲೇ ಅವನು ಅವಳ ಕಣ್ಣುಗಳಿಗೆ ಹೂ ಮುತ್ತನ್ನಿತ್ತ. ಕಾದು ಕಾದು ಬಡವಾಗಿಬಿಟ್ಟಿವೆ ಈ ಕಣ್ಣುಗಳು, ಅದಕ್ಕಾಗಿ ಈ ಸಿಹಿ ಮುತ್ತುಗಳು. ಬಳಿಕ ಅವಳ ಕೆನ್ನೆ ಗಲ್ಲವನ್ನು ತನ್ನ ತುಟಿಗಳಿಂದಲೇ ಮುದ್ದಿಸಿದ್ದ. ಸಿದ್ಧಾಂತ್ನ ದಾಳಿಗೆ ತುತ್ತಾದ ಅವಳ ಮುಖ ಕೆಂಪು ಕೆಂಪಾಗಿಬಿಟ್ಟಿತ್ತು. ಸನಿಹಾ ಏನೋ ನೆನೆಸಿಕೊಂಡು ನಕ್ಕಳು. ಯಾಕೆ ನಗ್ತಾ ಇದ್ಯಾ? ನಂಗೂ ಹೇಳು. ಇವತ್ತು ಕಾಲೇಜಲ್ಲಿ ಏನಾಯ್ತು ಗೊತ್ತಾ ಎಂದು ಆರಂಭಿಸಿ ಮನಸ್ವಿ ಮತ್ತು ಅವಳ ಮಧ್ಯ ನಡೆದ ಮಾತುಕತೆಯನ್ನು ವಿವರಿಸಿ, ನನ್ನ ಫ್ರೆಂಡ್ಗೂ ಮದುವೆ ಆಗೋ ಆಸೆ ಆಗಿದೆ. ನಿನ್ನ ಫ್ರೆಂಡ್ ಯಾರಾದರೂ ಇದ್ರೆ ಹೇಳು, ಒಂದು ಅಪ್ಲಿಕೇಶನ್ ಹಾಕೋಕೆ ಹೇಳ್ತೀನಿ ಅವನಲ್ಲಿ ಹೇಳಿದಳು ಸನಿಹಾ. ಅಂದ್ರೆ ನನ್ನ ಬಗ್ಗೆ ಏನೇನೆಲ್ಲ ಹೇಳ್ತೀಯಾ ನಿನ್ನ ಫ್ರೆಂಡ್ ಜೊತೆ? ತೀಕ್ಷ್ಣವಾಗಿ ಅವಳನ್ನು ನೋಡುತ್ತಾ ಕೇಳಿದ ಸಿದ್ಧಾಂತ್. ಇಲ್ಲಪ್ಪ, ನಾನೇನೂ ಹೇಳಿಲ್ಲ. ಚಪಾತಿ ತಿಂತಾ ಆ ಪ್ರಸ್ತಾಪ ಬಂದಿದ್ದು. ಅವಳ ಉತ್ತರ ಕೇಳಿ ಸಮಾಧಾನಗೊಂಡ ಸಿದ್ಧಾಂತ್ ಹೇಳಿದ, ಆಯ್ತು, ಆ ಬಗ್ಗೆ ಯೋಚನೆ ಮಾಡಿ ಹೇಳ್ತೀನಿ. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.